ನಿವೇದಿತಾ ಗೌಡಗೆ ನಿಜಕ್ಕೂ ಆಗಿರೋದು ಏನೋ ದೊಡ್ಡ ಇದು ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು, ಹಾಗೂ ಕಣ್ಣೀರ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಏನು ನಿವೇದಿತಾ ಗೌಡ ನಿಜಕ್ಕೂ ಏನು ಇಲ್ವಾ, ಇನ್ನು ನೆನಪಾಗಿ ಉಳಿದಿದ್ದಾಳ? ಹಾಗಾದ್ರೆ ಏನಿದು ಸುದ್ದಿ? ಚಂದನ್ ಶೆಟ್ಟಿಗೆ ಡಿವೋರ್ಸ್ ಕೊಟ್ಟ ನಂತರ ಸಾಕಷ್ಟು ಸುದ್ದಿಯಲ್ಲಿರುವಂಥ ನಿವೇದಿತಾ ಗೌಡ ಇತ್ತೀಚೆಗೆ ಬಾತ್ರೂಮ್ ವಿಡಿಯೋ ಮಾಡಿದ ನಂತರ ಅಂತೂ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಇನ್ನು ಸೃಜನ್ ಲೋಕೇಶ್ ಜೊತೆ ಸಂಬಂಧ ಇತ್ತು ಅಂತೇಳಿ ಆ ಸುದ್ದಿ ವಿಚಾರವಾಗೂ ಕೂಡ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದರು ಅಂತಲೂ ಕೂಡ ಹೇಳ್ಬೋದು ಇವರನ್ನು. ಇನ್ನು ಇದೇ ಸಂದರ್ಭದಲ್ಲಿ ಮತ್ತಷ್ಟು ಅತಿ ದೊಡ್ಡ ಸುದ್ದಿ ಬಂದಿದ್ದೇನಪ್ಪ ಅಂತಂದ್ರೆ ನಿವೇದಿತಾ ಗೌಡ ಅವರು ಏನಿಲ್ಲ ಅಂತ. ಹಾಗಾದ್ರೆ ಚಿತ್ರರಂಗದಿಂದ ಕಂಪ್ಲೀಟಾಗಿ ಈಗ ದೂರ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸೃಜನ್ ಲೋಕೇಶ್ ಅವರ ಜೊತೆ ವಿಚಾರಗಳು ಪ್ರಸ್ತಾಪ ಆದ ನಂತರ ಮಜಾ ಟಾಕೀಸ್ ಮತ್ತು ರಾಜಾರಾಣಿ ಶೋಗಳು ಮತ್ತು ಕಾಮಿಡಿ ಶೋಗಳಿಂದನೂ ಕೂಡ ಕಿಕ್ಔಟ್ ಆದರು ಅಂತಲೇ ಹೇಳ್ಬೋದು. ಇನ್ನು ಕಿಕ್ಔಟ್ ಆದ ನಂತರ ಇನ್ನೆಲ್ಲೂ ಕೂಡ ಅವ್ರಿಗೆ ಅವಕಾಶಗಳು ಕೂಡ ಅಷ್ಟಾಗಿ ಸಿಗಲಿಲ್ಲ. ಅದಕ್ಕಾಗಿ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ನಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಯಾವ್ಯಾವ ರೀತಿ ಬೇಕೋ ಆ ರೀತಿ ಬಟ್ಟೆ ಹಾಕೊಂಡು ವೀಡಿಯೋನ ಕೂಡ ಮಾಡೋದು ಶುರು ಮಾಡಿದ್ದಾರೆ. ಇನ್ನು ಚಿತ್ರರಂಗದಿಂದ, ಸೀರಿಯಲ್ ರಂಗದಿಂದ ಅಥವಾ ರಿಯಾಲಿಟಿ ಶೋಗಳಿಂದ ಕಂಪ್ಲೀಟ್ ಆಗಿ ದೂರ ಉಳಿದು ನಿವೇದಿತಾ ಗೌಡ ಇನ್ನಿಲ್ಲವಾಗಿದ್ದಾರೆ. ದೂರ ಉಳಿದಿದ್ದಾರೆ ಅಂತಂದರೆ ಇವ್ರಿಗೆ ಅವಕಾಶಗಳೇ ಕೊಡ್ತಿಲ್ಲ ಅಂತಲೇ ಹೇಳ್ಬೋದು ಒಂದೇ ಮಾತಿನಲ್ಲಿ. ಇದೇ ಕಾರಣಕ್ಕೆ ನಿವೇದಿತಾ ಗೌಡ ಇನ್ನಿಲ್ಲವಾಗಿದ್ದಾರೆ ಅಂದರೂ ಕೂಡ.